ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಅದೇ ರೀತಿಯಾಗಿ ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಎಲ್ಲರ ಕುರಿಗಳು, ನನ್ನ ಸಬ್ಸ್ಕ್ರೈಬರ್ಸ್ ಏನಿದ್ದೀರಿ ಅವರು ಎಲ್ಲರ ಕುರಿಗಳು ಚೆನ್ನಾಗಿದ್ದಾವೆ ಅಂತ ಅನ್ಕೊಳ್ತೀನಿ. ಅದೇ ರೀತಿಯಾಗಿ ಇವತ್ತು ಒಂದು ಒಳ್ಳೆ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಇವಾಗಿನ ಬಿಸಿಲಿಗೆ ಕುರಿಗಳಿಗೆ ಹೊರಗಡೆ ಹಾಕಿದರೆ ಬೆನ್ನಿಗಿನ ಸುಟ್ಟರೆ ಯಾವ ರೀತಿಯಾಗಿ ರೆಡಿ ಮಾಡಬಹುದು ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಬಿಸಿಲಿಗೆ ಸುಟ್ಟರೆ ಮಾತ್ರ ಏನು ಚರ್ಮ ಸುಟ್ಟೋಗಿರುತ್ತಲ್ಲ, ಅದಕ್ಕೆ ಒಂದು ಒಳ್ಳೆ ಮದ್ದು ಹೇಳ್ತೀನಿ, ರೆಡಿ ಮಾಡ್ಕೊಳ್ಳಿ. ಸುಮ್ಮನೆ ದುಡ್ಡು ಖರ್ಚು ಮಾಡಬೇಡಿ. ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಕ್ಕಂಥ ನನ್ನ ಸಬ್ಸ್ಕ್ರೈಬರ್ಸು ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಏನಪ್ಪ ಅಂತಂದರೆ, ಈಗ ಬಿಸಿಲಿಗೆ ಕುರಿಗಳನ್ನು ಹಾಕಿರ್ತೀರಿ, ಗೊತ್ತಿರಲ್ಲ ನಿಮಗೆ. ಏನಾದರೂ ಕಟಿಂಗ್ ಗಿಟಿಂಗ್ ಮಾಡಿದಾಗ ಹಾಕಿದಾಗ ಇಲ್ಲೆಲ್ಲ ಸುಟ್ಟಿರುತ್ತೆ, ಇಲ್ಲೆಲ್ಲ ಸುಟ್ಟೋಗಿರುತ್ತೆ ಚರ್ಮ ಸುಟ್ಟು ಕೂದಲೆಲ್ಲ ಇದಾಗಿರುತ್ತೆ. ಅದಕ್ಕೆ ಏನಪ್ಪ ಮಾಡಬೇಕು ಅಂತ ಅಂದರೆ, ನಾವು ಕೊಬ್ಬರಿ ಬರುತ್ತಲ್ಲ, ಹಸೆ ಕೊಬ್ಬರಿ, ಹಸೆ ಕೊಬ್ಬರಿಯಲ್ಲಿ ನೀರು ಇರಬಾರ್ದು ಅಂಥ ಕೊಬ್ಬರಿ ತಗೊಂಡು ಆ ಕೊಬ್ಬರಿನ ಕ್ಲೀನಾಗಿ ಸುಡ್ರಿ. ಕ್ಲೀನಾಗಿ ಅಂದರೆ ಬೂದಿಯಾಗ ಮಾಡಿ ಸುಡ್ಬೇಕು, ಅದು ಬ್ಲ್ಯಾಕ್ ಆಗಬೇಕು ಕ್ಲೀನಾಗಿ. ಕೈಲಿ ಹಿಚ್ಕಿದ್ರೆ ಪುಡಿ ಪುಡಿ ಆಗ್ಬೇಕು, ಹಂಗೆ ಸುಡ್ಬೇಕು. ಅದನ್ನು ಸುಟ್ಟು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಆ ಬೆನ್ನು ಎಲ್ಲಿ ಸುಟ್ಟಿರುತ್ತಲ್ಲ, ಬೆನ್ನು ಇಲ್ಲಿ ಸುಟ್ಟಿರುತ್ತಲ್ಲ, ಇಲ್ಲಿ ಎಲ್ಲೆಲ್ಲಿ ಸುಟ್ಟಿರುತ್ತಲ್ಲ ಬೆನ್ನು, ಅಲ್ಲಿ ಕ್ಲೀನಾಗಿ ಹಚ್ಚಿ ಒಂದು 3 ಇಲ್ಲ 5 ದಿವಸ ಹಚ್ಚಿ ಕ್ಲೀನಾಗಿ. ಆಲ್ಮೋಸ್ಟ್ ಆಲ್ ಒಂದು 30% ನಿಮ್ಮ ರಿಸಲ್ಟ್ ಒಂದು 5-6 ದಿವಸದಲ್ಲಿ ಗೊತ್ತಾಗ್ಬಿಡುತ್ತೆ ಅದನ್ನು ಮಾಡೋದ್ರಿಂದ. ಯಾಕಪ್ಪ ಅಂತಂದರೆ ಅದು ನಾವು ಮಾಡಿದ್ದೀವಿ, ನಮಗೊಬ್ರು ಹೇಳಿದರು ಯಜಮಾನ್ರು, ಈ ರೀತಿಯಾಗಿ ಬೆನ್ನು ಸುಟ್ಟರೆ ಏನು ಮಾಡ್ಬೇಕಜ್ಜ ಅಂತ ಕೇಳಿದಾಗ ಅವರು ಹೇಳಿದ್ದು, ಮತ್ತು ಅವರು ಮಾಡಿದ್ದಾರೆ, ಅವ್ರಿಗೂ ಕುರಿಗಳಿಗೆ ಕೂಡ ಕ್ಲಿಯರ್ ಆಗಿದೆ. ಮತ್ತು ಮೊನ್ನೆ ನಾವು ಒಂದು ಕುರಿಗಳಿಗೆ ಹೇಳಿದ್ವಿ ಮಾಡೋಕ್ಕೆ, ಮಾಡಿದ್ದಾರೆ, ರಿಸಲ್ಟ್ ಬಂದಿದೆ ಅಣ್ಣ, ಚೆನ್ನಾಗಿ ಬಂದಿದೆ ಅಂತ ಹೇಳಿದರು. ಮತ್ತು ಗ್ರೀಸ್ ಹಚ್ಬೋದು ನೋಡಿ, ಗ್ರೀಸ್ ಬರುತ್ತಲ್ಲ, ಗ್ರೀಸ್ ಹಚ್ಬೋದು. ಅವು ಎರಡರಲ್ಲಿ ಒಂದು ಮಾಡಿರಿ, ಎರಡು ಒಂದೇ ಸಲ ಮಾಡಬೇಡ್ರಿ, ಒಂದು ಮಾಡಿರಿ. ಅದರಲ್ಲಿ ಗ್ರೀಸಿಗಿಂತ ಈ ಕೊಬ್ಬರಿ ಎಣ್ಣೆ ಐತೆ, ಈ ಕೊಬ್ಬರಿ ಐತಲ್ಲ, ಕೊಬ್ಬರಿನ ಸುಟ್ಟು ಬೂದಿ ಹಚ್ಚೋದ್ರಿಂದ ಬೆನ್ನ ಮೇಲೆ ಇರ್ತಕ್ಕಂಥ ಬಿಸಿಲಿಗೆ ಸುಟ್ಟಿರ್ತಕ್ಕಂಥ ಗಾಯ ಕ್ಲಿಯರ್ ಆಗುತ್ತೆ. ಅದೇ ರೀತಿಯಾಗಿ ಇವತ್ತು ಬಂದಿರತಕ್ಕಂಥ ಕುರಿಗಳು, ಇದು ಒಂದು ಓಪನ್, ಇದು ಹೊರಗಡೆ ಆಟ ತುಂಬ ಚೆನ್ನಾಗಿ ಚೆನ್ನೈಯಿಂದ ಬಂದಿದೆ. ಇದು ಕುರಿ ತುಂಬ ಚೆನ್ನಾಗಿದೆ ನೋಡಿ, ಕುರಿದು ಚೆನ್ನಾಗಿದೆ ಬಂದಿದೆ. ಕುರಿ ಒಂದು ಕಣ ಫಸ್ಟ್ ಆಗಿದೆ, ಆಟನೂ ಚಲೋ. ಮತ್ತು ಇದನ್ನು ಕೂಡ, ಇದು ತಮಿಳ್ನಾಡಿನ ನೋಡಿ, ತಮಿಳ್ನಾಡಿನ ಒಂದು ಇದೊಂದು ಬಂದಿದೆ, ಇದು ಓಪನ್ನೇ. ಇದು ಏನಪ್ಪ ಅಂದರೆ ನಾನು ತೋರಿಸ್ತಾ ಇರೋದು ಯಾವ ರೀತಿಯಲ್ಲಿ ಆ ಕಡೆ ಕುರಿಗಳಿಗೆಲ್ಲ ಹಗ್ಗಕ್ಕೆ, ಕುತ್ತಿಗೆಗೆ ಹಗ್ಗ ಕಟ್ಟಲ್ಲ ನೋಡಿ, ಈ ರೀತಿ ಕೊಂಬಿಗೆ ಬಳಿ ಹಾಕ್ತಾರೆ, ಕೊಂಬಿಗೆ.
ಯಾಕಂದರೆ ಕುತ್ತಿಗೆಗೆ ಗಾಯ ಆಗ್ತಾವು ಅಂತಂದು ಈ ರೀತಿ ಮಾಡ್ತಾರೆ ಅವರು. ನೋಡಿ, ಇದು ಐಡಿಯಾನು ಚೆನ್ನಾಗಿದೆ. ಈ ರೀತಿಯಾಗಿ ಹಾಕೋದ್ರಿಂದ, ಕಟ್ಟೋದ್ರಿಂದ, ಈಗ ಈ ರೀತಿಯಾಗಿ ಕಟ್ಟೋದ್ರಿಂದ ಕುರಿಗಳಿಗೆ ಯಾವುದೇ ಥರದ ತೊಂದರೆ ಆಗಲ್ಲ. ಸಿರಕ್ಕಾಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಯಾವುದೇ ಥರದ ತೊಂದರೆ ಆಗಲ್ಲ. ಅದೇ ರೀತಿ ಇದು ಒಂದು ಬಂದಿದೆ, ಇದು ಒಂದು ಬಂದು ನೋಡಿರಿ, ಇದು ಒಂದು ಓಪನ್ನು ಬಂದಿದೆ. ಮತ್ತು ದಯವಿಟ್ಟು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊನ್ನೆ ಹೊಳೆಹಾಲು ರೈಲ್ವೇದು ನಾಲ್ಕಲ್ಲಿ ಇಲ್ಲ ಅಂತಂದು ಭಾಳ ನಮ್ಮ ಭಾಗದಲ್ಲಿ, ನಮ್ಮ ದಾವಣಗೆರೆ ಭಾಗದಲ್ಲಿ ಭಾಳ ಅಂದರೆ ಭಾಳ ಮಾತುಕತೆ ನಡೀತಾ ಇತ್ತು. ಹೊಳೆಹಾಲು ರೈಲ್ವೆನ ನಾಲ್ಕಲ್ಲಲ್ಲಿ ಕುರಿ ನಾಲ್ಕಲ್ಲಲ್ಲಿ ಇಲ್ಲ, ಎಂಟಲ್ಲಿ ಇಲ್ಲಿ ಇದೆ ಅಂತಂದು ಹೇಳ್ತಾ ಇದ್ರು. ಅದು ಕಣಕ್ಕೆ ಹಾಕಿದ್ರು, ಕಣದವರು ಡಿಸೈಡ್ ಮಾಡಿದಾರಂತೆ ಅದು ನಾಲ್ಕಲ್ಲಿ ಇದೆ ಅಂತ. ನಿನ್ನೆ ಮೊನ್ನೆ ಸೇರಿ ಎರಡು ಕಣ ಫಸ್ಟ್ ಆಯ್ತಂತೆ ರೈಲ್ವೆ. ಹಾಗೆ ದಯವಿಟ್ಟು ಯಾರು ಕೂಡ ಯಾವ ಕುರಿ ಮೇಲೆ ದ್ವೇಷ ಮಾಡಬೇಡಿ, ಎಲ್ಲ ಕುರಿನೂ ಪ್ರೀತಿಸಿ. ಇವತ್ತು ಅವ್ರ ಹತ್ರ ಆಡ್ತಾ ಇರ್ಬೋದು ಕುರಿಗಳು, ನಾಳೆ ನಮ್ಮ ಹತ್ರ ಆಡೇ ಆಡ್ತಾವು. ದಯವಿಟ್ಟು ಯಾವ ಕುರಿಗಳ ಮೇಲೆ ದ್ವೇಷ ಮಾಡಬೇಡಿ, ಮೂಕ ಪ್ರಾಣಿಗಳು ಇಷ್ಟಂತ ಹೇಳಬಲ್ಲೆ. ಮತ್ತು ನಿಮ್ಮ ಕುರಿಗಳಿಗೆ ಏನಾದರೂ ಸಮಸ್ಯೆ ಇದ್ದರೆ ಕಾಮೆಂಟ್ ಮಾಡಿ, ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ ನಾವು ಹೇಳ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.